ಶಿಲ್ಪಕಲೆ ಹುಟ್ಟಿದ್ದು ಐಹೊಳೆ, ಶಿಲ್ಪಕಲೆ ಬೆಳೆದಿದ್ದು ಬಾದಾಮಿ. ಪರಿಪೂರ್ಣವಾದಂಥ ದೇವಾಲಯ ಅದು Pattadakallu. Just like Aihole primary school, Badami level ಯಾವುದು? High school level. Pattadakallu ಅಂದ್ರೆ ಕಾಲೇಜ್ ಲೆವೆಲ್ ಇದು. ನರ್ಮದಾ ನದಿಯಿಂದ ಹಿಡಿದು ಕಾವೇರಿ ತನಕ ಚಾಲುಕ್ಯರ ಸಾಮ್ರಾಜ್ಯ ಇತ್ತು. ಹಂಪಿಯ ದೇವಾಲಯಕ್ಕಿಂತಲೂ 700 ಓಲ್ಡ್ ಮಾನ್ಯುಮೆಂಟ್ ಯಾವುದು? Pattadakallu. ಹಳಿಬೀಡು ಬೇಲೂರಿಗಿಂತಲೂ 400 ಓಲ್ಡ್ ಮಾನ್ಯುಮೆಂಟ್ ಯಾವುದು? Pattadakallu. ಪವಿತ್ರವಾದ ನದಿಯ ದಂಡೆಯ ಮೇಲೆ ಎಲ್ಲಾ ಚಾಲುಕ್ಯ ಮಹಾರಾಜರು ಪಟ್ಟಾಭಿಷೇಕ ಮಾಡಿಕೊಂಡು ಹೋದ್ರೆ ಅವ್ರಿಗೆ ಜಯಶಾಲಕ್ಕಿತ್ತಂತೆ. ಅದಕ್ಕೋಸ್ಕರವಾಗಿ ಪಟ್ಟವನ್ನು ಕಟ್ಟುವಂತ ಸ್ಥಳದ ಹೆಸರು Pattadakallu. ಪ್ರಮುಖವಾದಂಥ ನಗರ ಅಂತಂದ್ರೆ ಬಾದಾಮಿ, Pattadakallu, ಐಹೊಳೆ ಅಂತ ಕರೀತಾರೆ. ಶಿಲ್ಪಕಲೆ ಹುಟ್ಟಿದ್ದು ಐಹೊಳೆ, ಶಿಲ್ಪಕಲೆ ಬೆಳೆದಿದ್ದು ಬಾದಾಮಿ. ಪರಿಪೂರ್ಣವಾದಂಥ ದೇವಾಲಯ ಅದು Pattadakallu. ದೇವಾಲಯ ಕಟ್ಟುವಂತ ಕಾರ್ಯಾಗಾರ ಐಹೊಳೆ, ಮೂರ್ತಿಯನ್ನು ವಿಕಾಸ ಮಾಡಿದ ಯಾವುದು ನಗರ ಯಾವುದು? ಬಾದಾಮಿ. ಪಟ್ಟದಕಲ್ಲಲ್ಲಿ ಬಂದಾಗ ಮಾತ್ರ ವಾಸ್ತುಶಿಲ್ಪವಾಗಲಿ ಮೂರ್ತಿ ಶಿಲ್ಪವಾಗಲಿ ಕೊನೆಯ ಸ್ಟೇಜ್ ಅಂತಂದ್ರೆ Pattadakallu. Just like Aihole primary school, Badami level ಯಾವುದು? High school level. Pattadakal ಅಂದ್ರೆ ಕಾಲೇಜ್ ಲೆವೆಲ್ ಇದು. ಅಂದ್ರೆ ಆ ರೀತಿಯಾಗಿ ಚಾಲುಕ್ಯರು ದೇವಾಲಯ ಕೂಡ ನಿರ್ಮಾಣ ಮಾಡಿದ್ದಾರೆ. 5 to 6 century Aihole, 6 and 7th century Badami. Pattadakallu belong to 7th and 8th century ಇದು. ಇವೆಲ್ಲ 1300 ಇಯರು ಓಲ್ಡ್ ಮಾನ್ಯುಮೆಂಟ್ ಯಾವುದು? Pattadakallu. ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯ ಸೌತ್ ಇಂಡಿಯಾದೊಳಗ 9 ರಾಜ್ಯಗಳಲ್ಲಿ ಆಳ್ವಿಕೆ ಮಾಡ್ತಾ ಇದ್ರು. ನರ್ಮದಾ ಟು ಕಾವೇರಿ, ನರ್ಮದಾ ನದಿಯಿಂದ ಹಿಡಿದು ಕಾವೇರಿ ತನಕ ಚಾಲುಕ್ಯರ ಸಾಮ್ರಾಜ್ಯ ಇತ್ತು. ಅಂತ ಒಂದು ಬಿಗ್ ಎಂಪೈರ್ ಸಿಟಿ ಅಂದ್ರೆ ಬಾದಾಮಿ ಚಾಲುಕ್ಯರ ದೇವಾಲಯಗಳು. ಹಂಪಿಯ ದೇವಾಲಯಕ್ಕಿಂತಲೂ 700 ಓಲ್ಡ್ ಮಾನ್ಯುಮೆಂಟ್ ಯಾವುದು? Pattadakallu. ಹಳಿಬೀಡು ಬೇಲೂರಿಗಿಂತಲೂ 400 ಓಲ್ಡ್ ಮಾನ್ಯುಮೆಂಟ್ ಯಾವುದು? Pattadakallu. ಹೀಗಾಗಿ ಚಾಲುಕ್ಯರ ರಾಜಧಾನಿ ಯಾವುದು? ಬಾದಾಮಿ. ವ್ಯಾಪಾರ ಕೇಂದ್ರ, ಶಿಕ್ಷಣ ಕೇಂದ್ರ ಐಹೊಳೆ. ಚಾಲುಕ್ಯರ ಪಟ್ಟಾಭಿಷೇಕ ನಡೆಯುವಂಥ ಕೇಂದ್ರ Pattadakallu. ಇಲ್ಲಿ ಪಟ್ಟಾಭಿಷೇಕ ನಡೆಯುವಂಥ ಉದ್ದೇಶನಿತ್ತು. ಇಲ್ಲೊಂದು ನದಿ ಇದೆ, ಮಲ್ಲಪ್ರಭಾ ನದಿ ಅಂತೇಳಿ. ಆ ಮಲ್ಲಪ್ರಭಾ ನದಿ ಮಾತ್ರ ದಕ್ಷಿಣದಿಂದ ಉತ್ತರ ಅಭಿಮುಖವಾಗಿ ಹರಿಯುವಂಥ ನದಿ. ಕಾಶಿಯೊಳಗೆ ಹೋದಾಗ ಗಂಗಾ ನದಿ ಯಾವ ರೀತಿಯಾಗಿ ಹರಿತಾ ಇದೆ, ಕಾಶಿ ಎಷ್ಟು ಪವಿತ್ರವಾಗಿದೆ, ಅದೇ ರೀತಿಯಾಗಿ Pattadakallu ಕೂಡ ಪವಿತ್ರವಾಗಿದೆ. ಪವಿತ್ರವಾದ ನದಿಯ ದಂಡೆಯ ಮೇಲೆ ಎಲ್ಲ ಚಾಲುಕ್ಯ ಮಹಾರಾಜರು ಪಟ್ಟಾಭಿಷೇಕ ಮಾಡಿಕೊಂಡು ಹೋದರೆ ಅವ್ರಿಗೆ ಜಯಶಾಲಕ್ಕಿತ್ತಂತೆ. ಅದಕ್ಕೋಸ್ಕರವಾಗಿ ಪಟ್ಟವನ್ನು ಕಟ್ಟುವಂಥ ಸ್ಥಳದ ಹೆಸರು Pattadakallu.
ಹಂಪಿಯ ಕಲ್ಲು ಯಾವುದು? ಗ್ರಾನೈಟ್ ರೀ. ಹಳೇಬೀಡು ಬೇಲೂರು ಕಲ್ಲು ಯಾವುದು? ಬಳಪದ ಕಲ್ಲು. ಚಾಲುಕ್ಯರು ಶಿಲೆ ಯೂಸ್ ಮಾಡಿದ್ದು. ಇವೆಲ್ಲ ಸ್ಯಾಂಡ್ ಸ್ಟೋನ್ ಇದು, ಇವೆಲ್ಲ ಮರಳು ಶಿಲೆ. ಈ ಕಲ್ಲು ಬಿಸಿಲಿಗೆ ಕಾಯುತ್ತೆ, ಮಳೆ ಆತಂದ್ರೆ ಪದರು ಬಿಸ್ಕೊಂತ ಹೋಗುತ್ತೆ. ಆದರೂ ಚಾಲುಕ್ಯರು ಧೀಮಂತರೇ. ಚಾಲುಕ್ಯರ ಮೂಲ ಪುರುಷ ಜಯಸಿಂಹ. ಜಯಸಿಂಹ ಅತ್ಯಂತವಾದ ಪ್ರಮುಖ ರಸ. ಇಮ್ಮಡಿಯ ಪುಲಕೇಶ ರಾಜ, ಚಾಲುಕ್ಯರ ಕೊನೆಯ ರಾಜ ಇಮ್ಮಡಿಯ ಕೀರ್ತಿವರ್ಮ. ಚಾಲುಕ್ಯರ ಅರಸರ ಹೆಸರುಗಳಿವೆ. ಬಾದಾಮಿ ನೋಡಿ ಬಂದಿರ್ಬೋದು, ಇಲ್ಲ ತಾವು ನೋಡಿಲ್ಲ. ಅಖಂಡವಾದ ಬೆಟ್ಟದಲ್ಲಿ ಕೊರೆದಂಥ ಬಾದಾಮಿಯ ಗುಹಾಂತರ ದೇವಾಲಯ. ಯಾವುದೇ ಕಂಬವಾಗಲಿ ವಿಗ್ರಹವಾಗಲಿ ಬಾದಾಮಿಗೆ ಜಾಯಿಂಟ್ ಇಲ್ಲ, ಅದು ಅಖಂಡವಾದ ಬೆಟ್ಟ. ಗುಹೆಗಳೆಷ್ಟು? 4. ಶೈವ, ವೈಷ್ಣವ, ಬೌದ್ಧ, ಜೈನ ಧರ್ಮದಲ್ಲಿ ಚಾಲುಕ್ಯರಲ್ಲಿ ಸಮಾನತೆ ಇತ್ತು ಅಂತ ಹೇಳ್ಬೋದು. Pattadakallu ಲ್ಲಿ ಬಂದಾಗ ಎಲ್ಲ ದೇವಾಲಯ ಮಾತ್ರ ಶಿವ ದೇವಾಲಯ, ಯಾವುದೇ ಬ್ರಹ್ಮ ದೇವಾಲಯ ಇಲ್ಲ, ಯಾವುದೇ ವಿಷ್ಣು ದೇವಾಲಯ ಇಲ್ಲ. ಪ್ರತಿ ದೇವಾಲಯ ಮಾತ್ರ ಶಿವ ದೇವಾಲಯ. ಚಾಲುಕ್ಯರು ಮೂಲತಃ ವೈಷ್ಣವರು, ವಿಷ್ಣು ಪೂಜೆ ಮಾಡ್ತಾ ಇದ್ರು. ಚಾಲುಕ್ಯ ರಾಜ ಫಸ್ಟ್ ವಿಕ್ರಮಾದಿತ್ಯ ರಾಜನು ಶೈವ ದೀಕ್ಷೆಯನ್ನು ಪಡೆದುಕೊಂಡು ಎಲ್ಲ ದೇವಾಲಯ ಕಟ್ಟಿದ್ದು ಮಾತ್ರ Pattadakallu ಲ್ಲಿ ಶಿವ ದೇವಾಲಯ. ಹರಿ ಮತ್ತು ಹರ, ಶಿವ ಮತ್ತು ವಿಷ್ಣು ಚಾಲುಕ್ಯರ ಭಾವನೆ ಒಂದೇ ಆಗಿತ್ತು ಅಂತ ಹೇಳ್ಬೋದು. ಹಾಗಾಗಿ ಒಂದು ಅತ್ಯಂತವಾದ ಪ್ರಮುಖ ದೇವಾಲಯ ಇದೆ, ವಿರೂಪಾಕ್ಷ ದೇವಾಲಯ. ಅಲ್ಲಿ ಹೋದಾಗ ಆ ದೇವಾಲಯ ವಾಸ್ತು ಇದೆ. ವಾಸ್ತು ಅಂತಂದ್ರೆ ಮೊದಲನೇ ಭಾಗ ನದಿ ಐತಿ, ಎರಡನೇ ಭಾಗ ಪ್ರವೇಶ ದ್ವಾರ ಇದೆ, ಶಿವನ ವಾಣಿ ಯಾವುದು ನಂದಿ ಮಂಟಪ ಇದೆ, ಮುಖ ಮಂಟಪ ಮೂರಿವೆ, ಸಭಾ ಮಂಟಪ ಇದೆ, ಎಪಿಕ್ ಸ್ಟೋರಿ ರಾಮಾಯಣ ಮಹಾಭಾರತ ಕಥೆಗಳಿವೆ, ಆಮೇಲೆ ಪ್ರಾರ್ಥನಾ ಮಂದಿರ ಇದೆ, ಲಿಂಗದಂತ ಭಾಗ್ಯದ ಗರ್ಭಗುಡಿ, ಕಂಪೌಂಡ್ ವಾಲ್ ಇದೆ, ಎಗ್ಗಿಟ್ ಐತಿ. ವಾಸ್ತು ದೇವಾಲಯ ಅಂತಂದ್ರೆ ಮುಖ್ಯವಾದ ದೇವಾಲಯ ವಿರೂಪಾಕ್ಷ ದೇವಾಲಯ. ಆ ದೇವಾಲಯ ಬಂದೇ ಪೂಜೆ ಆಗತ್ತೆ, ಉಳಿದ ದೇವಾಲಯ ಅದು ಪೂಜೆ ಇಲ್ಲ. ದೇವನೊಬ್ಬ ನಾಮ ಹಲವು, ಎಲ್ಲಾ ದೇವಾಲಯ ಕೂಡ ಶಿವ ದೇವಾಲಯ. ಈ ದೇವಾಲಯ ಹೆಸರು ಕಾಡ ಸಿದ್ದೇಶ್ವರ ದೇವಾಲಯ.